ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಲಾಸ್ಟ್ ಸರಿ ಕೇರಳಕ್ಕೆ ಬಂದಾಗ ನಿಮ್ಮನ್ನೆಲ್ಲ ದೇವಸ್ಥಾನಗಳು ಕರ್ಕೊಂಡು ಹೋಗಿದ್ದೆ. ಸೊ ಈ ಸರಿ ಮತ್ತೆ ಕೇರಳಕ್ಕೆ ಬಂದಿದ್ದೀನಿ. ಸೊ ಇವತ್ತು ನಾನು ನಿಮ್ಮನ್ನ ಬೀಚಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಹೋಗಿ ನಾವು ಚೆರಾಯ್ ಬೀಚ್ ಅಂತ ಇದೆ, ಚೆರಾಯ್ ಬೀಚ್ಗೆ ಹೋಗಿ ಅಲ್ಲೋಗಿ ಸ್ವಲ್ಪ ನೀರಲ್ಲಿ ಆಟ ಆಡ್ಕೊಂಡು ಬರೋಣ. ನಾವು ಮಾತ್ರ ಅಲ್ಲ, ಜೊತೆಗೆ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೊರಡೋಣ. ಅಭಿ, ಅಜ್ಜಿ, ಪಾರು.
ഏ, മറ്റേ സാധനം ഉണ്ടാ ചുണ്ട്
ಹ್ಮ್ ಏನು
കേരള പിള്ളേരെ
വരണ്ട്.
ಅದು ഉണ്ടല്ലോ, ಉಂಡಾ?
അജി ലിപ് ബാം ഞാൻ എടുത്തില്ല.
ಬನ್ನಿ ಹೊರಡೋಣ.
ഇരിക്ക് കേറി അഡ്ജസ്റ്റ് ചെയ്ത്.
ಪಾರು, ಪಾರು. ಹೌದು. ಓ ಸ್ನೇಹಿತರೆ, ಹೊರಡ್ತಾ ಇದ್ದೀವಿ.
ലോക്കി ലോക്കി. അത് അബി അവിടെ കാല് വെച്ചോണ്ട് അവന് കാലനക്കാൻ പറ്റാത്ത ഇല്ലേ?
എവിടെ എവിടെ കാലുത്തി ഞാൻ കേറി അങ്ങനെ നീക്കണ അവിടെ നിന്നോളും.
ടാറ്റ ടാറ്റാ.
എന്നെ വെക്കാൻ പോണ. എത്ര കിലോമീറ്റർ ഉണ്ട്? തേർട്ടി തേർട്ടി എയ്റ്റാ തേർട്ടി ഫൈവോ?
Thirty one.
എത്ര ചേച്ചി? Thirty three kilometres.
watch.
So ಕಾಲಡಿಯಿಂದ Cherai, Cherai beach ಅಲ್ಲಿ ಏರ್ಪೋರ್ಟ್ ರೋಡಾ? ಸ್ನೇಹಿತರೆ, ಇವಾಗ ಕೊಚ್ಚಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಬಂದ್ವಿ. ಸೊ ಎದುರುಗಡೆ ನೋಡ್ತಾ ಇದ್ದೀರಲ್ಲ, ಈ ಕಡೆ ಫುಲ್ಲು ಕೊಚ್ಚಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಇಲ್ಲಿಂದ ಏನು ಅಲ್ಲಿ ನಮ್ಮ ವೈಫ್ ಅವ್ರ ಮನೆಯಿಂದ ಇಲ್ಲಿಗೆ ಐದು ಕಿಲೋಮೀಟರ್ ಇದೆ ಅಷ್ಟೇ, ಹತ್ರನೇ ಇರೋದು. ನೋಡಿ, ಟರ್ಮಿನಲ್ಸ್ ಎಲ್ಲ ಇದೆ. Cargo terminal three, terminal two, business jet. Last time ಬಂದಾಗ ತೋರಿಸಿದೆ ಅನ್ಸುತ್ತೆ. ಈ ರೋಡಲ್ಲಿ ಬೇಜಾನ್ ಸರಿ ಓಡಾಡಿದ್ದೀನಿ, ಆದ್ರೆ ಏರ್ಪೋರ್ಟ್ ಓಡ ಹೋಗಿಲ್ಲ. United Nation Champions Of the Earth Award. Last time ಎಲ್ಲ ಬಂದಾಗ ದೇವಸ್ಥಾನ ಅಲ್ಲಿ ಇಲ್ಲೆಲ್ಲ ಹೋಗ್ಬಿಟ್ಟು ವ್ಲಾಗ್ ಮಾಡಿದ್ದೆ. ಲಾಸ್ಟ್ ಟೈಮ್ ಒಂದ್ಸರಿ ಪ್ಲಾನ್ ಮಾಡಿದ್ವಿ ಇದಕ್ಕೆ ಹೋಗ್ಬೇಕು ಅಂತ, ಏನು ಬೀಚ್ಗೆಲ್ಲ ಹೋಗೋಣ ಅಂತ ಲಾಸ್ಟ್ ಟೈಮೇ ಪ್ಲಾನ್ ಮಾಡಿದ್ವಿ, ಬಟ್ ಹೋಗಕ್ ಆಗಿರ್ಲಿಲ್ಲ.
World airport
ಸೋಲಾರ್ ಎನರ್ಜಿನಲ್ಲೇ ಕರೆಂಟ್ ಉತ್ಪತ್ತಿ ಮಾಡುವಂತಹ ಒಂದು ಏರ್ಪೋರ್ಟ್ ಇದು. ಆ ಕಡೆ ಎಡಗಡೆ ಬಲಗಡೆ ಫುಲ್ ಬರೀ ಸೋಲಾರ್ ಪ್ಯಾನಲ್ಸ್ ಇದೆ. ಓಕೆ ಸ್ನೇಹಿತರೆ, ಇನ್ನೂ ಒಂದು ಅರ್ಧ ಗಂಟೆ ಜರ್ನಿ ಇದೆ. ಟೋಟಲ್ ಮನೆಯಿಂದ one hour journey, one hour ಹೋಗ್ಬೇಕು. ಮೂವತ್ತೆಂಟು ಕಿಲೋಮೀಟರ್ ಇರೋದು, ಬಟ್ ರೋಡೆಲ್ಲ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಒನ್ ಅವರ್ ಆಗುತ್ತೆ. ಎಲ್ಲ ಅರ್ಧ ಅವರ್ ಬಂದಿದ್ದೀವಿ, ಇನ್ನೊಂದು ಅರ್ಧ ಅವರ್ ಹೋಗ್ಬೇಕು. ಹಾಗಾದ್ರೆ ಅಲ್ಲೋಗಿ ಬೀಚಲ್ಲಿ ಸಿಗೋಣ. ಅಲ್ಲಿ ಹೋದ್ಮೇಲೆ ನಾನು ನಿಮ್ಮನ್ನ ಕ್ಯಾಚ್ ಹಾಕೋತೀನಿ. ಓಕೆ ಸ್ನೇಹಿತರೆ, ಇನ್ನೇನ್ ರೀಚ್ ಆದ್ವಿ. ಸೊ ನೀವು ಆ ಕಡೆ ಈ ಕಡೆ ಎರಡೂ ಕಡೆ ಸಮುದ್ರದ ಒಂದು ಭಾಗ ನೋಡ್ತಾ ಇದ್ದೀರಾ, ಕಾಣಿಸ್ತಾ ಇರ್ಬೋದು ನಿಮ್ಗೆ ನೀರುಮಯ.
വലയല്ല, ഊഞ്ഞാല.
ವಾವ್,
ഇവിടെ കച്ചവടം.
ಕೆರೆ ತರ ಕಾಣಿಸ್ತಾ ಇದೆ ಇದು.
ചെമ്മീൻ കെട്ട്.
ಓ, ಮೀನ್ ಸಾಕ್ತಾರ ಇದು ಒಳಗಡೆ.
ഉം. ചെമ്മീൻ, പ്രോൺസ്.
ಪ್ರಾನ್ಸ್ ಸಾಕೋದಕ್ಕೆ ಇಲ್ಲಿ ನೀರು ಕಟ್ಟಿ ಇಟ್ಟಿರೋದು ಇವರು. ಅದೂನು ಇದು ಸಮುದ್ರದ ಪಕ್ಕಾನೆ. ಸೊ ಅಲ್ಲಿ ನೋಡ್ತಾ ಇರ್ಬೋದು ಹೊಳೆ ನೀವು. ಇಲ್ಲೆಲ್ಲ ನೋಡಿ ಮೀನ್ ಹಿಡಿಯಕ್ಕಂತ ಬಲೆ ಕಟ್ಟಿಟ್ಟಿದ್ದಾರೆ ಫುಲ್ ಎರಡೂ ಕಡೆ. ಹ್ಮ್ ಮೀನ್ ಸ್ಮೆಲ್ಲು, ಮೀನ್ ಸ್ಮೆಲ್ಲು ಎರಡೂ ಕಡೆ
ആ, കൊച്ചെത്തി കൊച്ചെത്തി.
ನೋಡಿ. ಎಲ್ಲ ಮೀನ್ ಹಿಡಿಯಕ್ಕೆ ಬಲೆ ಕಟ್ಟಿಟ್ಟಿದ್ದಾರೆ. ಎಲ್ಲ ಬರೀ ಕೇರಳದಲ್ಲಿ ಫೇಮಸ್ ಅಲ್ಲ ಮೀನುಗಾರಿಕೆ.
കക്ക വരത്. കണ്ടുണ്ടോ അവിടെ?
ಅದು ಒನ್ ಎಸ್ ಮೋಸ್ಟ್ಲಿ ಫೈನಲಿ ನಾವು ಬೀಚ್ ಹತ್ರ ರೀಚ್ ಆದ್ವಿ. ಇಲ್ಲೆಲ್ಲರೂ ಪಾರ್ಕಿಂಗ್ ಹಾಕ್ಬಿಟ್ಟು ಹೋಗಿ ನೀರಲ್ಲಿ ಆಟ ಆಡ್ಕೊಂಡು ಬರುಮ. ಏನಂತೀರಾ ನೀವೇನಂತೀರಾ ಸ್ನೇಹಿತರೆ? ಬನ್ನಿ ಬೀಚ್ ತೋರಿಸ್ತೀನಿ. ಅಯ್ಯೋ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಸಮುದ್ರ. ಇದಕ್ಕೂ ಮುಂಚೆ ಒಂದ್ಸರಿ ಕಣ್ಣೂರ್ಗೆ ಹೋಗಿದ್ದಾಗ ಒಂದ್ಸರಿ ಬೀಚ್ಗೆ ಹೋಗಿದ್ದೆ. ಕಣ್ಣೂರು ಏನದು ಪಯ್ಯಂಬಲಂ ಬೀಚ್ ಅಂತ, ಅಲ್ಲಿಗೆ ಹೋಗಿದ್ದೆ. ಯಾವಾಗ ತುಂಬಾ ವರ್ಷ ಆಯ್ತು. ಅದು ಬಿಟ್ರೆ ಕೇರಳದಲ್ಲಿ ನಾನು ಬರ್ತಿರೋಂತ ಎರಡನೇ ಬೀಚ್ ಇದು. ನೀವು ನೋಡ್ತಾ ಇರ್ಬೋದು ಚೆರಾಯಿ ಬೀಚ್ ಅಂತ. ಬನ್ನಿ ಒಳಗಡೆ ಹೋಗಿ ನೀರಲ್ಲಿ ಸ್ವಲ್ಪ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡು ಬರೋಣ. ಬೀಚಲ್ಲಿ ನೀರಲ್ಲಿ ಆಟ ಆಡಕ್ ಹೋಗಕ್ಕೂ ಮುಂಚೆ ಇಲ್ಲೇನೋ ಸಣ್ಣ ಪುಟ್ಟ ಅಂಗಡಿಗಳಿದಾವೆ, ಅಂಗಡಿಗಳೆಲ್ಲ ನೋಡ್ಬೇಕಂತ ಹೇಳಿದ್ರು. ಸೊ ಅದಕ್ಕೆ ಒಂದು ರೌಂಡ್ ಹೋಗ್ತಾ ಇದೀವಿ. ಆಮೇಲೆ ಬೀಚಿಗೆ ನೀರಿಗೆ ಇಳಿತಾ ಇದೀವಿ. ಪಾರು ಪಾರು ಇಲ್ಲಿ ಎಲ್ಲಿಗೆ ಬಂದಿದ್ದೀನಿ? ಟಾಟಾ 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 ಮಾಡಿ ಟಾಟಾ ಟಾಟಾ. ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇದೀವಿ. ಬನ್ನಿ, ಇಲ್ಲೊಂದು ಎಂಟ್ರಿ ಎಂಟ್ರಿ ಇದೆ, ಇಲ್ಲೋಗಿ ಎಂಟ್ರಿ ಆಗೋಣ. ಸಖತ್ತಾಗಿದೆ ಗುರು. ಹಲೋ ಬಿಡುವ ಅಮ್ಮಿಂದ ಅವಡಂಗೆ ನೋಕಿ ನಿൽക്കുന്നേ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದೀರಲ್ಲ ನೀವು ಈಗ. ಅಯ್ಯೋ, ಬೇಜಾನ್ ಜನ ಇದ್ದಾರೆ. ಏನ್ ಬೇಜಾನ್ ಜನ ಇಲ್ಲ, ಸಾರಿ, ಸ್ವಲ್ಪನೇ ಜನ ಇರೋದು. ಹಾ ನೋಡಿ ಸ್ನೇಹಿತರೆ, Cherai beach, Kerala Ernakulam district ಅಲ್ಲಿರುವಂತಹ ಚೆರಾಯಿ ಬೀಚ್ ಇದು. ನೀವೇ ನೋಡ್ತಾ ಇದೀರಲ್ಲ. ಬನ್ನಿ ಹೋಗಿ ನೀರಲ್ಲಿ ಆಟ ಆಡೋರು ನೀರಲ್ಲಿ ಆಟ ಆಡ್ಲಿ. ಅಯ್ಯೋ, ಕಮಾನ್ ಗೈಸ್.
ನನ್ನ ಮಗಳನ್ನ ಕರ್ಕೊಂಡ್ ಬಂದೀನಿ ಇವತ್ತು ಬೀಚಲ್ಲಿ ನೀರಲ್ಲಿ ಆಟ ಆಡ್ಸೋಣ ಅಂತ. ಅಯ್ಯೋ, ಚಪ್ಪಲಿ ಹಾಕೊಂಡ್ ಬರ್ಬೋದಾ? ಅಲ್ಲ ಸೇ, ಚಪ್ಪಲಿ ಹಾಕೊಂಡ್ ಬರ್ಬೋದಲ್ಲ, ಹಾಕೊಂಡ್ ಹೋದ್ರೆ ಚಪ್ಪಲಿ ಇರುತ್ತಾ?
ഇല്ല.
ಚಪ್ಪಲಿ ಅಲ್ಲೇ ಬಿಚ್ಚಿಟ್ ಬರ್ಬೋದಾಗಿತ್ತಲ್ಲ. ಅಜ್ಜಿ ಅಜ್ಜಿ, ചെരുപ്പ് അവിടെ വെച്ചേക്കാ. ചെരുപ്പ് എവിടെടാ?
ചെരുപ്പേ അമ്മ നിക്കൂല, അമ്മ ഇറങ്ങൂല.
ഇവിടെ ഇവിടെ നിൽക്കല്ലേ? ആ എന്നാ ഓക്കെ ഓക്കെ. അല്ല, ഇവിടെ വെക്കാം. ഇവിടെ വരെ എന്നാലും വെള്ളം വരത്തില്ലല്ലോ.
ഏയ്.
ಅಜಯ್ ದೇವಗನ್, ದೇವಗನ್ ಅಲ್ಲ ದೇವಾನಂದನ್.
അവിടെ എന്തോ റെഡ് കളറ് ഫ്ലാഗ്.
ಫ್ಲಾಗ್ ಅಲ್ಲಿ ಡೇಂಜರಸ್, ಅಲ್ಲಿಂದ ಆಚೆಗೆ ಹೋಗ್ಬಾರ್ದು ಅಂತ. ಸೊ ಅಲ್ಲಿ ಆ ಫ್ಲಾಗ್ ಇಂದ ಆ ಕಡೆಗೆ ಹೋದ್ರೆ ಡೇಂಜರ್, ರಿಟರ್ನ್ ಬರ್ತಾರಲ್ವ ಗೊತ್ತಿಲ್ಲ. ಸೊ ಅದಕ್ಕೆ ಹೋಗ್ ನೋಡು. ಸ್ನೇಹಿತರೆ, ನೋಡ್ತಾ ಇರ್ಬೋದಿಲ್ಲ ನೀವು, ಚೆರಾಯ್ ಬೀಚ್ ನೋಡ್ತಾ ಇದ್ದೀರಾ. ನೀವೇನಾದ್ರು ಎರ್ನಾಕುಲಂ ಕಡೆಗೆ ಬಂದ್ರೆ ಈ ಒಂದು ಬೀಚಿಗೆ ಬನ್ನಿ. ಇದು ಏನು ಅಂದ್ರೆ ಅಂತ ಟೂರಿಸ್ಟ್ ಪ್ಲೇಸ್ ಏನು ಅಲ್ಲ, ಆದ್ರಿಂದ ಇಲ್ಲಿ ಅಷ್ಟೊಂದು ಕ್ರೌಡ್ ಇರಲ್ಲ. ಈಸಿಯಾಗಿ ಚೆನ್ನಾಗಿ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಇಲ್ಲಿ ನೀರಲ್ಲಿ ಆಟ ಆಡ್ಕೊಂಡು ಹೋಗ್ಬೋದು. ಸೊ ಯಾವುದೇ ತರ ಎಂಟ್ರಿ ಫೀಸ್ ಇಲ್ಲ. ಆ, ಗಾಡಿ ನಿಲ್ಸಕ್ಕೆ ಅಂದ್ರೆ ಫೋರ್ ವೀಲರ್ ಟೂ ವೀಲರ್ ಏನಾದ್ರು ತಂದ್ರೆ ಪಾರ್ಕಿಂಗ್ ಚಾರ್ಜ್ ಮಾತ್ರ ತಗೋತಾರೆ ಇವರು. ಅದು just thirty rupees per hour. ಅದೆಲ್ಲ ಪರವಾಗಿಲ್ಲ, ಯಾಕಂದ್ರೆ ಎಂಟ್ರಿ ಫೀಸ್ ಇಲ್ಲ ಇಲ್ಲಿ. ಸೊ ಎಷ್ಟೊತ್ತು ಬೇಕಾದ್ರೂ ನೀವು ಆಟ ಆಡ್ಬೋದು ಇಲ್ಲಿ, ಎಷ್ಟೊತ್ತು ಬೇಕಾದ್ರೂ ಮಜಾ ಮಾಡ್ಬೋದು, ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸೊ ಬೇರೆ ಕಡೆ ಎಲ್ಲ ಬೀಚ್ಗೆ ಹೋದ್ರೆ ನಿಮ್ಗೆ ಎಂಟ್ರಿ ಫೀಸ್ಗಳಿರುತ್ತೆ. ಬಟ್ ಇನ್ನೊಂದು ಏನಂದ್ರೆ ಇಲ್ಲಿ ಯಾವುದೇ ರೀತಿ ಬೋಟಿಂಗ್ ಇರಲ್ಲ, ಬೋಟಿಂಗ್ ಫೆಸಿಲಿಟೀಸ್ ಇಲ್ಲ. ಬಂದು ನೀರಲ್ಲಿ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ. ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಅಂಕಲ್ಗಳೆಲ್ಲ ಬಾಲಲ್ಲಿ ಆಟ ಆಡ್ತಾವ್ರೆ. ಆಲ್ರೆಡಿ ಆಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಸ್ವಲ್ಪ ಹೊತ್ತು ಆಟ ಆಡ್ಲಿ, ಅದಾದ್ಮೇಲೆ ನಾವು ಹೋಗ್ತೀವಿ. ಇಲ್ಲಿ ನೋಡಿ ಸ್ನೇಹಿತರೆ, ಫುಲ್ ಮಜಾ ಮಾಡ್ತಾವ್ರೆ. ಮುಂಚೆ ಎಲ್ಲೋ ಬೇರೆ ಕಡೆಯಿಂದೆಲ್ಲ ಬಂದಿದ್ದಾರೆ ಅನ್ಸುತ್ತೆ, ಎಂಜಾಯ್ ಮಾಡ್ತಾ ಇದ್ದಾರೆ. ಬಾಲ್ ತಗೊಂಡು ವಾಲಿಬಾಲ್ ಫುಟ್ಬಾಲ್ ಅಲ್ಲಿ ಆಡ್ತಾವ್ರೆ ನೀರಲ್ಲಿ. ಬನ್ನಿ, ನಾವು ಚಪ್ಪಲಿ ಬಿಟ್ಬಿಟ್ಟು ಹೋಗೋಣ. ಚಪ್ಪಲಿ ಹಾಕೊಂಡೋದ್ರೆ ಚಪ್ಪಲಿ ಸಮುದ್ರದ ಒಳಗಡೆ ಹೋಗ್ಬಿಡುತ್ತೆ. ಬಾರು ಬಾ, ನೀರೆಲ್ಲ ಆಟಾಡ್ ಬಾ. ಎಲ್ಲಿಗೆ ಬಂದಿದ್ ನೀನು? ಅಲ್ಲಿ ಬಂದಮ್ಮ, ಅಲ್ಲಿ ಬಂದಿದ್ದೀನಿ ಬಾ.
അവന്
ಏನಿದು?
ಶೆಲ್ಸ್ ಇದಿಟ್ಕೊ ನೀನು ಇಟ್ಕೊ.
കാർത്തിക.
ಯಾ ಬನ್ನಿ ಸ್ನೇಹಿತರೆ, ನೀರ್ಗೆ ಹೋಗೋಣ. ನೋಡಿ ಅಲೆ ಹೆಂಗ್ ಬರ್ತದೆ. ಯಾಕೆ ಬಿಸ್ಬಿಡು ಬಿಸ್ಬಿಡು, ಅದ್ ಬೇಡ, ಬರೀ ಅದ್ ಸಾಕು. ಹಾ ಇವಾಗ ಇಳಿಸ್ರಿ ನೀರಿಗೆ. ಈ ವಯಸ್ಸಲ್ಲೆಲ್ಲ ನಾವು ಸಮುದ್ರನೇ ನೋಡಿರ್ಲಿಲ್ಲ. ಅದ ಪಾರು ಅಮ್ಮು ಅಮ್ಮ ಲಿ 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 ಅದ ಅಯ್ಯೋ ನೋಡಿ ಅಲ್ಲಿ ಹಿಂಗೆ ಹಿಂಗೆ ಕಿರ್ಚಾಡ್ಕೊಂಡು ಎಂಜಾಯ್ ಮಾಡ್ತಾವ್ರೆ. ಇನ್ನೊಂದ್ ಸ್ವಲ್ಪ ಹೊತ್ತು ಹೋದ್ರೆ ನಮ್ಗೆ ಸನ್ಸೆಟ್ ನೋಡ್ಬೋದು. ಅದ ಯಾವ್ದು ಎದುರ್ಕೋತಾಳೆ. ಈಗ ಆಲ್ರೆಡಿ ಟೈಮ್ ಒಂದು ನಾಲ್ಕೂವರೆ ಆಗಿದೆ. ಇನ್ನು ಸಂಜೆ ಆಗ್ತಿದ್ದಂಗೆ ಅಲೆಯ ಒಂದು ರಭಸ ಜಾಸ್ತಿ ಆಗ್ತಾ ಹೋಗುತ್ತೆ. ಅವಾಗ ಇನ್ನೂ ಚೆನ್ನಾಗಿರುತ್ತೆ, ದೊಡ್ಡ ದೊಡ್ಡ ಅಲೆಗಳು ಬರುತ್ತೆ. ಅದೇ ರೀತಿ ಸನ್ಸೆಟ್ ಕೂಡ ನೋಡ್ಬೋದು ನಾವು, ಸೂರ್ಯಾಸ್ತ ಸೂರ್ಯಾಸ್ತ ನೋಡ್ಬೋದು. ಬಟ್ ಇಲ್ಲಿಂದ ತುಂಬಾ ಒಳ್ಳೆ ವ್ಯೂ ಸಿಗುತ್ತೆ. ಸೊ ಇವಾಗ ಈ ಕಡೆ ನಾನೇನು ಸೂರ್ಯನ ಆಪೋಸಿಟ್ ಆಗಿ ವಿಡಿಯೋ ಮಾಡ್ತಿರೋದ್ರಿಂದ ನನ್ನ ಫೇಸ್ ನಿಮ್ಗೆ ಬ್ಲರ್ ಆಗಿ ಕಾಣಿಸ್ಬೋದು ಅಂಡ್ ಕ್ಲಾರಿಟಿ ಇಲ್ಲದೆ ಇರ್ಬೋದು. ಸೊ ಈ ತರ ನೋಡಿದ್ರೆ ಕ್ಲಿಯರ್ ಇದೆ. ಬಟ್ ಈ ತರ ವಿಡಿಯೋ ಮಾಡಿದ್ರೆ ನಿಮ್ಗೆ ಸಮುದ್ರ ನೋಡಕ್ಕಾಗಲ್ಲ. ಹೇ ಮ್ಯಾನ್ ಬಾಯ್. ತೋರ್ಸೋದು ಚಿಕ್ಕದು, ದೊಡ್ಡದಿಲ್ಲ. Well build big one. ಬಡಾವನ
അത് ഞാൻ അങ്ങോട്ട് പോണ്ടി തുണ്ടെടുത്ത് ടോർച്ചെടുത്ത് അങ്ങോട്ട് പോണ്ടി വരും.
ಬಡಾವನ.
ബടാ.
ಎಲ್ಲಿದೆ? ಅಲ್ಲಿ ಆ ಲಾಸ್ಟ್ ಅಲ್ಲಲ್ಲ, ಬಟ್ ಇದ್ರಲ್ಲಿ ಕಾಣಿಸಲ್ಲ, ವಿಡಿಯೋದಲ್ಲಿ ತೋರ್ಸಕ್ಕಾಗಲ್ಲ. ಹಡಗು ಹಡಗು ಹೋಗ್ತಾ ಇದೆ, ಬಟ್ ತುಂಬಾ ದೂರದಲ್ಲಿ ಹೋಗ್ತಾ ಇದೆ. ಕಣ್ಣಿಗೆ ಮಾತ್ರ ಕಾಣಿಸುತ್ತೆ, ಕ್ಯಾಮ್ರಾ ಕಣ್ಣಿಗೆ ಕಾಣಿಸಲ್ಲ ಅದು. ಫುಲ್ ನೀರಲ್ಲಿ ಆಟ ಆಡಿದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ, ಬಟ್ಟೆ ಬೇರೆ ತಂದಿಲ್ಲ. ಆಮೇಲೆ ಕಾರಲ್ಲಿ ಕುತ್ಕೊಂಡು ಕಾರೆಲ್ಲ ಮೀನ್ ಸ್ಮೆಲ್ ಬರಕ್ ಸ್ಟಾರ್ಟ್ ಆಗೋಗುತ್ತೆ. ಆಮೇಲೆ ಒಂದ್ ನೋಡಿ, ಅಲ್ಲೆಲ್ಲ ನನ್ ಮಗ. ಸ್ನೇಹಿತರೆ, ಬೀಚಿಗೆ ಬಂದು ನಮ್ಮ ಹಳೆ ಚಳಿ ತೋರ್ಸಿಲ್ಲ ಅಂದ್ರೆ ಚೆನ್ನಾಗಿರಲ್ಲ. ಸೊ ನೀವು ನೋಡ್ಕೊಬಿಡಿ. ಯಾ ಅಯ್ಯೋ, ಎಷ್ಟು ಮಿಸ್ಸು. ಯಾ ಹೆಂಗೆ ಹೆಂಗೆ ನಾವು ಏಯ್ ಹಾಳ್ ಮಾಡ್ದ ಅವನು, ಹಾಳ್ ಮಾಡ್ದ ಅದ್ನ. ಯಾವ್ದೋ ಹಿಂದಿಯವರು ಓ ಸರಿಕೆ ಹೋಗಿದ್ರೆ ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ರೆ ಒಣಗೋದ್ ಕಷ್ಟ. ಅದಾದ್ಮೇಲೆ ಕಾರಲ್ಲೆಲ್ಲ ಕುತ್ಕೊಂಡ್ರೆ ಗೊತ್ತಲ್ಲ, ಕಬ್ಬುಡಿತೆ ಕಾರು. ನೋಡೋಣ ಎಷ್ಟಾಗುತ್ತೆ ಅಷ್ಟು ಓಡ್ ಬರ್ತೀನಿ. ಆಹಾ, ಓಡೋ ರಬ್ಬ ಅಯ್ಯಯ್ಯೋ, ಕಪ್ಪೆ ಚಿಪ್ಪು ತರ ಇದ್ ಬರುತ್ತೆ ನೋಡಿ. ಯಾವ್ದು ಒಂದ್ ನಿಮಿಷ ತೋರಿಸ್ತೀನಿ ರೀ. ಅಲೆ ಇಲ್ಲಿ ನೋಡಿ, ಅದಾಗಲೇ ಒಳಗಡೆ ಹೋಗ್ತಾ ಇದೆ ನೋಡಿ. ನೋಡಿ, ನೋಡಿ.
ಯೇ.
ಕೇಳ್ಕೊಂಡು ಹೋಗ್ಬಿಟ್ಟಿಯ ಗುರು ಸಾರು. ಇಲ್ಲಿ ನೋಡಿ, ತೋರಿಸ್ತೀನಿ ಒಂದ್ ನಿಮಿಷ. ಎಲ್ಲಿದೆ? ಬರ್ತಾನೆ ಇಲ್ಲ. ಇರು, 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 ಹಿಂಗಿಡು ಕಾಲು. ನೋಡಿ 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 ನೋಡಿ, ಅಲ್ಲಿ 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 ಒಳಗಡೆ ಹೋಯ್ತು.
ಕಾಲು
ಅಯ್ಯೋ, ಅಲೆಗಳು ರಭಸಕ್ಕೆ ಬಿಡ್ತಾ ಇಲ್ಲ.
ಕಾಲು
ಓಕೆ ಸ್ನೇಹಿತರೆ, ಹಾಗಾದ್ರೆ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ಕೊಂಡು ಮಜಾ ಮಾಡ್ಕೊಂಡು ಆಮೇಲೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿ ತನಕ ನೀವು ನನ್ನ ವಿಡಿಯೋಸ್ನ ನೋಡ್ತಾ ಇರಿ, ಹಳೆ ವಿಡಿಯೋಸ್ ಎಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ. ಇಲ್ಲಿ ನೋಡಿ, ಫುಲ್ ಇದು ಬಂದಾಗಲೇ ಕೈಯಲ್ಲಿ ಬಾಚ್ಕೊಂಡ್ಬಿಟ್ಲು. ಬಟ್ ಅದು ನೀರಲ್ಲಿ ನೀರಲ್ಲಿ ಡ್ರೈ ಆಗಿರೋದನ್ನ ಅದು ಓಡ ಹೋಗ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ರಲ್ಲ, ಅದೆಲ್ಲ ಏನಂತಾರೆ ಅದಕ್ಕೆ, ಕಪ್ಪೆ ಚಿಪ್ಪು. ಚಿಕ್ಕ ಚಿಕ್ಕವು, ದೊಡ್ಡ ಆಗಿಲ್ಲ ಇನ್ನು, ಇನ್ನು ದೊಡ್ಡದಾಗುತ್ತದು. ಎಲ್ಲ ಹಂಗಂಗೆ ತೇಲ್ಕೊಂಡ್ ತೇಲ್ಕೊಂಡ್ ಬರ್ತಾ ಇದಾವೆ ಅಲೆಗೆ. ಎಲ್ಲಿಯ ಅಲ್ಲಿ ನೋಡಿ, ನೀರ್ ಹತ್ರ ಹೋಗ್ತಾ ಇದ್ದದು.
അതിലെന്തോ ഉണ്ട്, കല്ല്.
ಕಲ್ಲಲ್ಲ ಅದು. ಅಲ್ಲಿ ನೋಡಿ ಒಳಗೆ ಹೋಗ್ತಾ ಇದೆ.
ജെല്ല് ജെല്ല്.
ಹಾ, ಜೆಲ್ಲಿ ಫಿಶ್ ಅದು. ಅಲ್ಲಿ ನೋಡಿ, ಇಲ್ಲಿ ತನಕ ಬಂದಿತ್ತು ಅವಾಗ್ಲೇ, ಬಟ್ ಇದ್ರ ಮೇಲ್ ಬಂದಿರ್ಲಿಲ್ಲ.
ചീ,
ಅಷ್ಟು ದೊಡ್ಡ ಅಲೆ ಇನ್ನೂ ಬಂದಿಲ್ಲ. ಇದೇನಿದು? ಅಬೈ ಇಸ್ಕಿ. ಇದೇನು ಅಬೈ ಇಸ್ಕಿಂಗ? ಅಬೈ ಇಸ್ಕಿಂಗ್, ಇಸ್ಕಿಂಗ್ ಅಲ್ಲ ಅದು ಅಬೈ. ഇവിടെ ഗ്ಯಾಪ್ വേണം. ಅಬೈ is king.
അപ്പൊ
ಸ್ನೇಹಿತರೆ, ಆ ಕಡೆಯಿಂದ ನೋಡಿ, ಒಂದು round three sixty degree view ಹೆಂಗಿದೆ? ಎಪ್ಪಡ್ರಿಗೆ?
ഇവിടെ ഒരാളെ കിടക്ക്, നമുക്ക് മൂടാം.
ಇದೇ ನಮ್ಮ ಚೆರಾಯಿ ಬೀಚ್. ಅಲ್ಲೊಂದು ಗ್ಯಾಂಗು, ಹಾಗೆ ಇಲ್ಲಿ ಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದು ಆಟ ಆಡಿಸ್ತಾ ಇದ್ದಾರೆ. ಬಟ್ ನೋಡಿ ಇಲ್ಲಿ ಇದೇ ಪ್ರಾಬ್ಲಮ್ ಅಪ್ಪ, ಎಲ್ಲೋದ್ರೂ ಜನ ಬದಲಾಗಲ್ಲ. ನೋಡಿ ಅಲ್ಲಿ ಎಲ್ಲ ಚಾಕ್ಲೇಟ್ ತಿಂದಿರೋ ಕವರ್ಸು ಅದು ಇದು ಎಲ್ಲ ಇಲ್ಲೇ ಸೈಡಲ್ಲೇ ಬಿಸಾಕ್ತಾರೆ. ಜನ ಮನೆ ಕಟ್ತವ್ರು ಇಲ್ಲಿ. ಏಯ್, ಯಾರೋ ಕಟ್ಟಿರೋ ಮನೆನ ಅರ್ಧ ಮಾಡಿ ಮುಗಿಸ್ತಾ ಇದ್ದೀರಾ? ಕಟ್ಟಿ ಕಟ್ಟಿ ಏನ್ ಹಾವು ಮಾಡ್ತಾವನವನು? ಸಮಾಧಾನ ಆಯ್ತಾ?
ഞാൻ മുതലുണ്ടാക്കി.
ಸ್ನೇಹಿತರೆ, ಫೈನಲಿ ಒಂದು ಕ್ರಿಯೇಟಿವಿಟಿ, ಏನ್ ಕ್ರಿಯೇಟಿವಿಟಿ ಗೊತ್ತಿಲ್ಲ, ತೋರಿಸ್ತೀನಿ ಬನ್ನಿ. ಇರಿ ಒಂದ್ ನಿಮಿಷ. ಆಲ್ಮೋಸ್ಟ್ ಡನ್, ಅಂಡರ್ ಪಾಸ್ ಮಾಡಿದ್ದೀನಿ. ಎಲ್ಲಿಂದ? ಕರ್ನಾಟಕ ಬಾರ್ಡ್ರಿಂದ ಕೇರಳ ಬಾರ್ಡರ್ಗೆ ಕ್ರಾಸ್ ಮಾಡೋದಕ್ಕೆ ಆಗಿದೆ. ಸೊ ಅಜ್ಜಿ ಈ ಕಡೆ ಬಾ, ಇಲ್ಲಿ ಇಲ್ಲಿ ತೋರ್ಸು ಬಾ. ಕಾಣಿಸ್ತಾ ಇದ್ಯಾ? ಆ ಕಡೆಯಿಂದ ಕೈ ಹಾಕ್ತಿದ್ ನೋಡಿ, ಕಾಣಿಸ್ತಾ ಇದ್ಯಾ ಕೈ? ಅಲ್ಲಿ ಹಿಂಗೆ ಬ್ರಿಡ್ಜು. I ಅಯ್ಯೋ, ಏನದು? ಅಯ್ಯೋ, ಕೊನೆಗೂ ನಮ್ಮ ಮೊದ್ಲೆಲ್ಲ
ಸ್ನೇಹಿತರೆ, ಇವಾಗ ನೋಡಿ ನಮ್ ಬ್ರಿಡ್ಜ್ ಕರೆಕ್ಟ್ ಆಗಿ ಕಾಣುತ್ತೆ ಈ ಕಡೆಯಿಂದ ಆ ಕಡೆಗೆ. ಅದೋ ಎಪ್ಪಡಿ ಎಪ್ಪಡಿ ಇருக்கு.
ಕೊನೆಗೂ ನಮ್ಮ ಚೈಲ್ಡ್ಹುಡ್ ಮೆಮೊರಿಗೆ ಒಂದು ಬೆಲೆ ಬಂತಪ್ಪ. ಚಿಕ್ಕ ವಯಸ್ಸಲ್ಲಿ ಈ ಥರ ಎಲ್ಲ ಮಾಡಿ ಎಷ್ಟು ಆಟ ಆಡಿಲ್ಲ ನಾವು ಮರಳಲ್ಲಿ ಹಿಂಗೆ. ಓಕೆ ಸ್ನೇಹಿತರೆ, ಇವಾಗ ಆಟ ಆಡಿದೆಲ್ಲ ಆಯ್ತು ಬೀಚಲ್ಲಿ. ಬೀಚಲ್ಲಿ ಆಟ ಆಗಿಟ್ಟೆಲ್ಲ ಮುಗಿಸ್ಕೊಂಡು ನಾವಿವಾಗ ಮನೆ ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸೊ ನಿಮಗೂ ಬೀಚ್ ಗೀಚ್ಗೆಲ್ಲ ಹೋಗುವಂತಹ ಆಸೆಗಳೇನಾದ್ರು ಇದ್ರೆ, ಈ ಕಡೆಗೆ ಏನಾದ್ರು ಬಂದ್ರೆ ಫ್ರೀಯಾಗಿ ತುಂಬಾ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ಸಿದ್ರೆ ಈ ಒಂದು ಬೀಚಿಗೆ ಬನ್ನಿ. ಈ ಒಂದು ಬೀಚಿಗೆ ಬಂದ್ಬಿಟ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಕೇರ್, ಬಾಯ್.